ತಂದರೆ ನಾನು ಹೋಗ್ಬೇಕಾಯ್ತು, ಹೋಗ್ಲಿಲ್ಲ ಹಂಗೆ ಕಾರಣಾಂತರದಿಂದ. ಸೊ ಗಾಡಿ ಹೆಂಗೆ. Hi guys, welcome to the agriculture vlogs ಕನ್ನಡಗೆ ಸುಸ್ವಾಗತ. ಸೊ ಈಗ ನಾನೆಲ್ಲ ಏನಂದರೆ ನೀರುಳ್ಳಿಗೆ ನೀರಿಕ್ತಾಯಿನಿ. ಟೈಮ್ ಬಂದುಬಿಟ್ಟು 3:45 ಐತೆ. ಸೊ ಇವತ್ತು ಬಂದುಬಿಟ್ಟು ವರಮಹಾಲಕ್ಷ್ಮಿ ಹಬ್ಬ ಇವತ್ತು. ಸೊ ಟೈಮ್ ಆಲ್ರೆಡಿ 3:45 ಐತೆ. ಇವತ್ತಿಂದು ವಿಡಿಯೋ ಏನಂದರೆ ತಮ್ಮನೇಲಿ ನೋಡಿದರೆ ಗೊತ್ತಾಗುತ್ತೆ ಏನಂತ ಗೆಸ್ ಮಾಡಿರ್ತೀರ. ಸೊ ಇವತ್ತು ಬಂದುಬಿಟ್ಟು ಲೈಲ್ಯಾಂಡ್ ಗಾಡಿ ಇವತ್ತು ಶುಕ್ರವಾರ ಅಲ್ಲ, ಸೊ ಬುಕ್ ಮಾಡಿದ್ವಿ, ಅದು ಶುಕ್ರವಾರನೇ ಬಂದೈತೆ. ಸೊ ಆಲ್ರೆಡಿ ಡೆಲಿವರಿ ತಗೊಂಡು ಬರ್ತಾವ್ರೆ ನಮ್ಮ ಬ್ರದರು. ಸೊ ನೋಡಿರಿ, ಇವಾಗ ದೇವ್ರಿಗೆ ಹೋಗ್ಬೇಕು. ಸೊ ನಾನಂತೂ ಗಾಡಿ ನೋಡೇ ಇಲ್ಲ. ಸೊ ಈ ಬೆಳಿಗ್ಗೆ ಹೋಯ್ದ್ರು, ಸೊ ತಂದರೆ ನಾನು ಹೋಗ್ಬೇಕಾಯ್ತು, ಹೋಗ್ಲಿಲ್ಲ ಹಂಗೆ ಕಾರಣಾಂತರದಿಂದ. ಸೊ ಗಾಡಿ ಹೆಂಗೈತೆ ಏನು ಅಂತ ಬಂದಾಗ ನೋಡೋಣ. ಸೊ ನಾನಂತೂ ನೋಡಿಲ್ಲ. ಈ ವಿಡಿಯೋ ಅದೇ ಗೈಸ್ ಆಗಿರೋದು. ಸೊ ದೇವ್ರಿಗೆ ಹೋಗ್ಬೇಕು, ಗಾಡಿನ ಇವತ್ತು ಬಂದಿರೋದು, ಯಾಕಂದ್ರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಬಂದೈತೆ. ಸೊ ಹಂಗಾಗಿ ದೇವ್ರುಗಳಿಗೆ ಪೂಜೆ ಮಾಡ್ಸೋಕೆ ಹೋಗ್ಬೇಕು. ನೋಡೋಣ ಗಾಡಿ ಯಾವ ರೀತಿ ಐತೆ ಅಂತ ನಾನು ನೋಡಿಲ್ಲ ಇಲ್ಲಿವರೆಗೂ. ಸೊ ಬರ್ತಾರೆ ಅಂದವೆ. ಸೊ ಬಂದಾಗ ಗಾಡಿ ನೋಡೋಣ. ಸದ್ಯಕ್ಕೆ ನೀರೊಳಗೆ ನೀರು ಇಕ್ತಾಯಿನಿ. ಬನ್ನಿ ಡೈರೆಕ್ಟ್ ಗಾಡಿ ಬಂದಾಗ ನೋಡೋಣ ಯಾವ ರೀತಿ ಐತೆ ಗಾಡಿ ಏನೇ ಎತ್ತ ಅಂತ. ಫುಲ್ ವೀಡಿಯೋ ಇರುತ್ತೆ, ದಯವಿಟ್ಟು ಯಾರು ಸ್ಕಿಪ್ ಮಾಡಬೇಡ್ರಿ. ಯಾರೋ ಹೊಸಬ್ರು ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕ್ಕೊಳ್ರಿ. ಈ ವಿಡಿಯೋದಲ್ಲಿ ಫುಲ್ ಇರುತ್ತೆ, ಬತ್ತೈತೆ ಲೈಲ್ಯಾಂಡು. ನೋಡೋಣ ಏನು ಎತ್ತ ಎಲ್ಲ ಗೊತ್ತಾಗತ್ತೆ ಅಲ್ಲಿ.
ಗೈಸ್, ಅರ್ಜೆಂಟು ಮಳೆ ಬರ್ತಿತ್ತು, ಹಂಗಾಗಿ ಅರ್ಜೆಂಟ್ ಹೋಗಿ ದೇವ್ರಿಗೆ ಅಂತ ದೂರ ಇರೋದ್ರಿಂದ ಅರ್ಜೆಂಟ್ ಹೋಗ್ತಾ ಇದ್ದೀವಿ. ಗೈಸ್, ಹಿಂದೆಗಡೆ ಕುಂತಿದ್ವಿ. ಸೊ ಮಳೆ ಬರ್ತಾ ಇತ್ತು. ಸೊ ಹಂಗಾಗಿ ಮುಂದಕ್ಕೆ ಬಂದ್ವಿ, ಯಾಕಂದರೆ ಸ್ವಲ್ಪ ಜೋರು ಮಳೆ. ಸೊ ಹಂಗಾಗಿ ನನ್ನ ಕೈಲಾದಷ್ಟು ವೀಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ. ನೋಡಿರಿ, ಹಿಂದೆ ಫುಲ್ ಮಳೆ ಬರ್ತಿತ್ತು, ಹಂಗಾಗಿ ಮುಂದಕ್ಕೆ ಬಂದ್ವಿ. ಬನ್ನಿ, ನಾನು ಸ್ವಲ್ಪ ದೂರ ಐತೆ ಹೋಗೋಣ. ಗೈಸ್, ನಾವು ಹೋಗ್ತಿರೋದು ಬಂದ್ಬಿಟ್ಟು ಹಿರಿಯೂರು ತಾಲೂಕು ಸಕ್ರ ಅಂತ ಊರ ಹೆಸರು, ದೇವ್ರ ಹೆಸರು ಬಂದ್ಬಿಟ್ಟು ಸಕ್ರದ ಮಾರಮ್ಮ. ಸೊ ಇನ್ನೊಂದು ಹೆಚ್ಚು ಕಮ್ಮಿ ಒಂದು 30-40 ಕಿಲೋಮೀಟ್ರ್ ಐತೆ. ಸೊ ಹೋಗ್ತಾ ಇದ್ದೀವಿ. ನೋಡ್ತಿರೋದು ಮಳೆ ಮೋಡ ಐತೆ. ಸೊ ಲೈಟ್ ಆಲ್ರೆಡಿ ಬರ್ತೈತೆ ಮಳೆ, ಅವಾಗಿಂದನೂ ಬರ್ತೈತೆ ಮಳೆ. ಇನ್ನೊಂದು 30 ಕಿಲೋಮೀಟ್ರ್ ಐತೆ. ಬನ್ನಿ ಡೈರೆಕ್ಟ್ ಅಲ್ಲಿ ಹೋದಾಗ ಸಿಗ್ತೀನಿ ಗೈಸ್.
ಗೈಸ್, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ. ನೈಟ್ ಬಂದುಬಿಟ್ಟು ಆಲ್ರೆಡಿ ಒಂದು 11:30 ಆಗಿತ್ತು. ಸೊ ಸಿಕ್ಕಾಪಟ್ಟೆ ಟೈಮು ಆಗ್ಬಿಟ್ಟಿತ್ತು, ಯಾಕಂದರೆ ಸಿಕ್ಕಾಪಟ್ಟೆ ಜೋರು ಮಳೆ. ಸೊ ಹಂಗಾಗಿ ನೋಡಿರಿ, ಸೊ ಗಾಡಿ ಈ ಥರ ಐತೆ. ಸೊ ಹಂಗಾಗಿ ತೋರಿಸಿಲ್ಲ ಗಾಡಿ ನೀಟಾಗಿ. ಸೊ ಹಂಗಾಗಿ ನೋಡ್ಕೊಳ್ರಿ, ಗಾಡಿ ಈ ಥರ ಐತೆ. I hope ಈ ವಿಡಿಯೋ ಇಷ್ಟ ಇದೆ. ನೋಡಿರಿ, ಗಾಡಿ ಈ ಥರ ಐತೆ. ಸೊ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ನಮಗೆ ಸಿಕ್ಕೈತೆ. ಸೊ ಗಾಡಿ ಅವತ್ತೇ ಬೇಕು ಅಂತ ಹೇಳಿದ್ವಿ, ಹಂಗಾಗಿ ಅವತ್ತೇ ಬಂದಿತ್ತು. ಸೊ ಹಂಗಾಗಿ ಎಲ್ಲ ದೇವ್ರುಗಳ ಪೂಜೆ ಎಲ್ಲ ಆಯ್ತು. ನೋಡಿರಿ, ಗಾಡಿ ಈ ಥರ ಐತೆ. ಇನ್ನೇನ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿರಿ. ಸೊ ಕಮೆಂಟ್ ಮೂಲಕ ರಿಪ್ಲೈ ಮಾಡ್ತೀನಿ ಇನ್ಯಾವನ ಕೇಳಂಗಿದ್ರೆ ಗಾಡಿ ಬಗ್ಗೆ. I hope ಈ ವಿಡಿಯೋ ಇಷ್ಟ ಇದ್ರೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ take care, tata, bye bye from agriculture vlogs.
ಆಗಿದ್ದಾಯ್ತು ಅನ್ನೋಂಗೆ ಈಗ ಅಖಾಡಕ್ಕೆ ಹೊಸ ಪ್ಲೇಯರ್ ಆಗಮನ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.